Hello everyone, welcome to my channel. ಇವತ್ತು ನಾನು ನಿಮಗೆ ಒಂದು ಸೂಪರ್ ಆಗಿರುವಂಥ ಜೋಳದ ಹಿಟ್ಟಿನ ಪಡ್ಡುನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬೆಳಗಿನ ಟಿಫನ್ಗಾಗಲಿ ಅಥವಾ ಸಂಜೆಯ ಸ್ನ್ಯಾಕ್ಸ್ಗಾಗಲಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ಕ್ವಿಕ್ಕಾಗಿ ಮಾಡ್ಕೋಬಹುದು. ಯಾವುದೇ ರೀತಿ ರುಬ್ಬಬೇಕು, ನೆನೆಸಿಡಬೇಕು ಅನ್ನೋ ಟೆನ್ಷನ್ ಬೇಡ. ಅದನ್ನು ನೋಡೋಕ್ಕೂ ಮುಂಚೆ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ, ನನ್ನ ವಿಡಿಯೋನ ನೋಡಲಿಕ್ಕೆ ಈಸಿ ಆಗುತ್ತೆ. ಒಂದು ಸಲ ನನ್ನ ಚಾನಲ್ನ ವಿಸಿಟ್ ಮಾಡಿ ಬೇರೆಲ್ಲ ರೆಸಿಪೀಸನ್ನು ಚೆಕ್ ಮಾಡಿ ಅಂತ ಕೇಳ್ತೀನಿ. ಇವಾಗ ಆರೋಗ್ಯಕರವಾದಂತಹ ಪಡ್ಡುನ ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನಿಲ್ಲಿ ಒಂದು ಬೌಲಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಬೌಲ್ ಜೋಳ ಜೋಳದ ಹಿಟ್ಟಿಗೆ ಎರಡರಿಂದ ಮೂರು ಚಮಚದಷ್ಟು ನೀವು ಚಿರೋಟಿ ರವೆನ ಹಾಕ್ಕೋಬೇಕಾಗತ್ತೆ. ಒಂದು ಬೌಲ್ಗೆ two to three tablespoon ಚಿರೋಟಿ ರವೆ ಬೇಕು. ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೇಕಿದ್ರೆ ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಅಜ್ವಾನ್ ಬೇಕಿದ್ರೂ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಚಿಕ್ಕದಾಗಿ ಕಟ್ ಮಾಡಿರೋ ಅಂಥ ಕೊತ್ತಂಬರಿ ಸೊಪ್ಪು, ಚಿಕ್ಕದಾಗಿ ಕಟ್ ಮಾಡಿರೋ ಅಂಥ ಕರಿಬೇವಿನ ಸೊಪ್ಪು ಮತ್ತು ಒಂದು ಈರುಳ್ಳಿನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಆದಷ್ಟು ಎಲ್ಲವನ್ನು ಚಿಕ್ಕದಾಗಿಯೇ ನೀವು ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ, ಹಂಗಂದರೆ ಚೆನ್ನಾಗಾಗುತ್ತೆ. ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಸೋಡಾ ಪುಡಿನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೀರನ್ನು ಹಾಕಿ ನಾರ್ಮಲ್ ಪಡ್ಡು ದೋಸೆಗೆ ಹಿಟ್ಟು ಯಾವ ರೀತಿ ಇರುತ್ತೋ ಆ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಇದನ್ನು ಕಲಿಸ್ಕೋಬೇಕಾಗತ್ತೆ. ಇದು ಜೋಳದ ಹಿಟ್ಟೇನು ಗಂಟಾಗೋದಿಲ್ಲ, ಆರಾಮಾಗಿ ನೀವು ಸ್ಪೂನಿಂದನೇ ಇದನ್ನು ಕಲಿಸ್ಕೊಳ್ಳಿ. ಮತ್ತು ಕಲಸಿದ ಮೇಲೆ ನೆನೆಸ್ಬೇಕು ಇದನ್ನು. ಒಂದು ಹತ್ತು ನಿಮಿಷ ನೆನೀಲಿ, ಅರ್ಧ ಗಂಟೆ ನೆನೀಲಿ ಅನ್ನೋದೇ ಬೇಡ, ಇಮಿಡಿಯೇಟಾಗಿ ಮಾಡ್ಕೋಬಹುದಂದಂಥ ರೆಸಿಪಿ ಇದು. ಹಾಗಾಗಿ ನೀವು ಡ್ಯೂಟಿಗೆ ಹೋಗೋರಿದ್ರೆ, ಆಫೀಸ್ಗೆ ಹೋಗೋರಿದ್ರೆ, ಮಕ್ಕಳು ಸ್ಕೂಲ್ಗೆ ಹೋಗೋರಿದ್ರೆ, ಎಮರ್ಜೆನ್ಸಿ ಇರುತ್ತೆ ಬೆಳಗ್ಗೆ ಫುಲ್ ಕ್ವಿಕ್ಕಾಗಿ ಮಾಡ್ಕೋಬೇಕು. ಆ ಟೈಮಲ್ಲಿ ಈ ಥರ ರೆಸಿಪೀಸ್ನ ಮಾಡ್ಕೊಳ್ಳಿ, ತುಂಬಾ ಈಸಿ ಮತ್ತು ಕೆಲವೇ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಬೇಕಿದ್ದರೆ ಇದಕ್ಕೆ ಕ್ಯಾರೆಟ್ನ ತುರಿದು ಹಾಕ್ಕೋಬೋದು, ಇಲ್ಲ ಸಬ್ಸಿಗೆ ಸೊಪ್ಪನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಕಲಸಿದಾದಮೇಲೆ ಪಡ್ಡಿನ ಹಂಚನ್ನ ಇಟ್ಟು ನಾರ್ಮಲಾಗಿ ಯಾವ ರೀತಿ ಎಣ್ಣೆನ ಹಾಕಿ ಪಡ್ಡನ್ನ ಹಾಕ್ತೀವೋ ಅದೇ ರೀತಿ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಪಡ್ಡನ್ನ ಹಾಕ್ಕೋಬೇಕು. ಅಕ್ಕಿ ಪಡ್ಡು ಮಾಡ್ತೀವಲ್ವ, ಅವು ಬೇಗ ಬೇಯುತ್ತೆ, ಬಟ್ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ ಜೋಳದ ಹಿಟ್ಟು. ಹಾಗಾಗಿ ಆದಷ್ಟು ಚಿಕ್ಕ ಚಿಕ್ಕವನ್ನೇ ಹಾಕ್ಕೊಳ್ಳಿ, ಹಂಗಂದರೆ ಒಳಗಡೆ ಬೇಗ ಬೇಯುತ್ತೆ. ತೀರಾ ದೊಡ್ಡ ದೊಡ್ಡ ಹಾಕ್ಕೊಂಡ್ಬಿಟ್ರೆ ಒಳಗಡೆ ಬೇಯೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಅದಕ್ಕೆ ಚಿಕ್ಕ ಚಿಕ್ಕವನ್ನೇ ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ. ಎಲ್ಲದಕ್ಕೂ ನೀವು ಪಡ್ಡಿನ ಹಿಟ್ಟನ್ನ ಹಾಕಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಬಿಡಿ. ಆಮೇಲೆ ಇದನ್ನ ಪ್ಲೇಟ್ನ ತೆಗೆದು ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊಳ್ಳಿ. ಇನ್ನೊಂದು ಸೈಡ್ ಕೂಡ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಈ ಪಡ್ಡು ರೆಡಿಯಾಗುತ್ತೆ. ನೀವು ಇದನ್ನು ಗೋ ಶೇಂಗಾ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಅದ್ರ ಜೊತೆ ಎಲ್ಲ ತಿನ್ಬೋದು. ಮಕ್ಕಳಿಗಾದರೆ ಹಾಗೆ ಕೂಡ ತಿನ್ಬೋದು. ಯಾಕಂದರೆ ನಾವು ಆಲ್ರೆಡಿ ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಮಕ್ಕಳು ಹಾಗೆ ತಿಂತಾರೆ. ಬಟ್ ದೊಡ್ಡವರಿಗಾದರೆ ಸ್ವಲ್ಪ ಚಟ್ನಿ ಇದ್ದರೆ ಇನ್ನೂ ಟೇಸ್ಟ್ ಅನಿಸುತ್ತೆ. ಹಾಗಾಗಿ ನೋಡಿ, ಇವಾಗ ತಿರುವಾಕ್ತಾ ಇದ್ದೀನಿ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಒಂದು ಸ್ವಲ್ಪ ಕೂಡ ಅಂಟ್ಕೊಳೋದಿಲ್ಲ, ಆರಾಮ್ಸೆ ಇದನ್ನು ತಿರುವಾಕ್ಬೋದು. ಇಷ್ಟನ್ನು ಮಾಡ್ಕೊಂಬಿಟ್ರೆ ಸೂಪರಾಗಿರೋಂಥ, ಹೆಲ್ದಿಯಾಗಿರುವಂಥ, ಕ್ರಿಸ್ಪಿಯಾಗಿರುವಂಥ ಜೋಳದ ಹಿಟ್ಟಿನ ಪಡ್ಡು ರೆಡಿ ಆಗುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ ಟೇಸ್ಟ್ ಯಾವ ಥರ ಬಂತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಆರೋಗ್ಯಕರವಾದಂಥ ಪಡ್ಡನ್ನ ಮಾಡಿಕೊಂಡು ಎಂಜಾಯ್ ಮಾಡಿ. Thanks for watching.